ನಾಡಿಗೆ ನುಗ್ಗಿ ಪುಂಡಾಟ ಮೆರೆಯುವ ಕಾಡಾನೆಗಳನ್ನ ಇತ್ತೀಚಿನ ದಿನಗಳಲ್ಲಿ ಅರಿವಳಿಕೆ ಕೊಟ್ಟು ಕಾಡಿಗೆ ವಾಪಸ್ ಬಿಡೋದು ರೂಢಿಯಲ್ಲಿದೆ. ಪುಂಡಾಟಕ್ಕೆ ತೀರಾ ಅತಿರೇಕಕ್ಕೆ ತಲುಪಿದಾಗ ಅನಿವಾರ್ಯವಾಗಿ ಗುಂಡಿಟ್ಟು ಕೊಲ್ಲುವುದು ಇತ್ತೀಚಿನ ವರ್ಷಗಳ ವಿಧಾನ. ಆದರೆ ಈ ಹಿಂದೆ ಈ ವ್ಯವಸ್ಥೆ ಇರಲಿಲ್ಲ. ಆದರೆ ಕಾಡಾನೆಗಳ ನಿಯಂತ್ರಣಕ್ಕೆ ಒಂದು ತಂತ್ರ ಇತ್ತು. ನಾವೆಲ್ಲ khedda ಕಾರ್ಯಾಚರಣೆ ಬಗ್ಗೆ ಕೇಳಿಯೇ ಇರ್ತೀವಿ. ಕಾಡಾನೆಗಳನ್ನ ಸೆರೆ ಹಿಡಿಯುವ ಮತ್ತು ಪಳಗಿಸುವ ರೋಮಾಂಚಕ ಚಟುವಟಿಕೆ ಅದು. ಆದರೆ ಈಗ khedda ಅಸ್ತಿತ್ವದಲ್ಲಿಲ್ಲ. 1971ರಲ್ಲಿ ಕೊನೆಯ ಬಾರಿಗೆ khedda ಕಾರ್ಯಾಚರಣೆ ನಡೆಸಲಾಯಿತು. ಈ khedda ಇತಿಹಾಸ ಏನು, ಹೇಗೆಲ್ಲ ಆನೆಗಳನ್ನ ಪಳಗಿಸಲಾಗ್ತಾ ಇತ್ತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Mysore ಸಮೀಪದ kakanakote, ಚಾಮರಾಜನಗರದ ಬೂದಿ ಪಡಗ ಮೊದಲಾದ ಸ್ಥಳಗಳಲ್ಲಿ khedda ಕಾರ್ಯಾಚರಣೆಗಳನ್ನ ನಡೆಸಲಾಗ್ತಾ ಇತ್ತು. ಕನಿಷ್ಠ 3 ತಿಂಗಳ ತಯಾರಿಯ ಅಗತ್ಯವುಳ್ಳ ಕಾರ್ಯಾಚರಣೆಗೆ ಅರಣ್ಯ ಇಲಾಖೆಯಲ್ಲೇ ಮೈಸೂರು ಅರಸರು ಪ್ರತ್ಯೇಕ khedda ವಿಭಾಗವನ್ನೇ ಶುರು ಮಾಡಿದರು. ಬ್ರಿಟಿಷ್ ಅಧಿಕಾರಿ ಸ್ಯಾಂಡರ್ಸನ್ ಅವರನ್ನ 1890ರಲ್ಲಿ kakanakote ಅರಣ್ಯದ khedda ಕಾರ್ಯಾಚರಣೆಗೆ ನಿಯುಕ್ತಿಗೊಳಿಸಲಾಯಿತು. 1890ರಿಂದ 1971ರವರೆಗೆ ನಡೆದ ಕಾರ್ಯಾಚರಣೆಗಳಲ್ಲಿ ಒಟ್ಟು 1562 ಆನೆಗಳನ್ನು ಸೆರೆ ಹಿಡಿಯಲಾಗಿದೆ. khedda ಕಾರ್ಯಾಚರಣೆ ಅತ್ಯಂತ ರೋಮಾಂಚನಕಾರಿ ಆಗಿರ್ತಾ ಇತ್ತು. ಆಗಿನ ಕಾಲದಲ್ಲಿ ಅದೊಂದು ರೀತಿ ಜನರಿಗೆ ಮನೋರಂಜನೆ ಕೊಡುವ ಕಾರ್ಯಕ್ರಮವೂ ಆಗಿತ್ತು. kabini ನದಿಯ ಒಂದು ಬದಿಯಲ್ಲಿ khedda ಕಾರ್ಯಾಚರಣೆಯ ಆವರಣವೊಂದನ್ನ ಸಜ್ಜುಗೊಳಿಸಿ ಕಾಡುಗಳಿಂದ ಆನೆಗಳನ್ನ ಹೊರಗೆ ಅಟ್ಟಿ ಅವು ನದಿ ಪಕ್ಕದ khedda ಆವರಣ ಪ್ರವೇಶಿಸುವಂತೆ ಮಾಡಲಾಗ್ತಾ ಇತ್ತು. ಆ ರೋಚಕ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳುವಂತೆ ಮಾಡಲು ಎತ್ತರದ ವೇದಿಕೆಗಳ ನಿರ್ಮಾಣ ಮಾಡಲಾಗ್ತಾ ಇತ್ತು. ಮರದ ದಿಮ್ಮಿಗಳಿಂದ ಬೋನುಗಳು ಹಾಗೂ ಆವರಣ ಸಜ್ಜಾಗಿರ್ತಾ ಇತ್ತು. ಆವರಣದಲ್ಲಿರುವ khedda ಬೋನಿನ ಸುತ್ತ ಒಂದು ಕಂದಕ ಇರ್ತಾ ಇತ್ತು. ತಮಟೆ ಸದ್ದು, ಸಿಬ್ಬಂದಿಯ ಚೀರಾಟ, ಸುತ್ತಲೂ ಜನರ ಉಪಸ್ಥಿತಿ ಇವೆಲ್ಲದರಿಂದ ಗಲಿಬಿಲಿಗೊಳ್ತಾ ಇದ್ದ ಆನೆಗಳು ಆವರಣದೊಳಗಿನ ಬೋನು ಪ್ರವೇಶ ಮಾಡ್ತಾ ಇದ್ದ ಹಾಗೆ ದಪ್ಪ ದಿಮ್ಮಿಗಳಿಂದ ತಯಾರಿಸಿದ ಬಾಗಿಲು ಮುಚ್ಚಿ ಅವುಗಳನ್ನ ಬಂಧಿಸಲಾಗ್ತಾ ಇತ್ತು. ಕೆಲ ದಿನಗಳ ಬಳಿಕ ದಪ್ಪದಾದ ಹಗ್ಗದ ಸರಪಳಿಯಿಂದ ಆನೆಯನ್ನ ಕಟ್ಟಿ ಕಾಡೊಳಗೆ ಕರೆದೊಯ್ಯಲಾಗ್ತಾ ಇತ್ತು. ನಂತರ ಅನುಭವಿ ಆನೆಗಳ ಮೇಲೆ ಕುಳಿತ ಸಿಬ್ಬಂದಿಯು ಬಂಧನಕ್ಕೆ ಒಳಗಾದ ಆನೆಗಳನ್ನ ಪಳಗಿಸ್ತಾ ಇದ್ರು. ನುರಿತ ಆನೆಗಳೊಂದಿಗೆ ಅನುಭವಿ ಸಿಬ್ಬಂದಿ ಸೆರೆ ಹಿಡಿದ ಆನೆಗಳನ್ನ 6-8 ತಿಂಗಳು ಪಳಗಿಸಿ ಸೂಕ್ತ ಕೆಲಸ ಕಾರ್ಯಗಳಿಗೆ ಅವುಗಳನ್ನ ಒಗ್ಗಿಸುತ್ತಿದ್ದರು. ತರಬೇತಿ ಪಡೆದ ಆ ಆನೆಗಳನ್ನ ಬೇರೆ ಬೇರೆ ಕೆಲಸಗಳಿಗೆ ನಿಯೋಜಿಸಲಾಗ್ತಾ ಇತ್ತು.
ಇನ್ನು ಇಂಗ್ಲೆಂಡ್ನ ರಾಜ ಪ್ರಮುಖರು, ಅವರ ಕುಟುಂಬದ ಸದಸ್ಯರು, ಭಾರತದ ವೈಸರಾಯ್ಗಳ ಗೌರವಾರ್ಥವಾಗಿಯೂ khedda ಕಾರ್ಯಾಚರಣೆ ನಡೆಸಲಾಗ್ತಾ ಇತ್ತು. ಇಂಗ್ಲೆಂಡ್ನ ವೇಲ್ಸ್ನ ರಾಜಕುಮಾರ 1906ರಲ್ಲಿ ಮೈಸೂರು ರಾಜ್ಯಕ್ಕೆ ಭೇಟಿ ಕೊಟ್ಟಾಗ khedda ಕಾರ್ಯಾಚರಣೆ ನಡೆಸಲಾಗಿತ್ತು. ಆಗ 87 ಆನೆಗಳನ್ನ ಸೆರೆ ಹಿಡಿದು ಅವುಗಳನ್ನ ಮತ್ತೆ ಕಾಡಿಗೆ ಬಿಡಲಾಗಿತ್ತು. 1948ರ ಡಿಸೆಂಬರ್ನಲ್ಲಿ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಗೌರವಾರ್ಥವಾಗಿಯೂ kakanakote ಪ್ರದೇಶದಲ್ಲಿ ವಿಶೇಷ khedda ಏರ್ಪಡಿಸಲಾಗಿತ್ತು. ಆಗ 35 ಆನೆಗಳನ್ನ ಸೆರೆ ಹಿಡಿಯಲಾಗಿತ್ತು. ಮೈಸೂರು ಮಹಾರಾಜರು ದಸರಾ ಕುರಿತ ಸಾಕ್ಷ್ಯಚಿತ್ರ ನಿರ್ಮಿಸಿಕೊಡಲು ಪ್ರತಿಭಾವಂತ ಸಿನಿಮಾ ತಂತ್ರಜ್ಞ ಮೋಹನ್ ಭವನಾನಿ ಅವರನ್ನ ಆಹ್ವಾನಿಸಿದ್ದರು. ಸಾಕ್ಷ್ಯಚಿತ್ರ ನಿರ್ಮಾಣ ಕಾರ್ಯವನ್ನ ಯಶಸ್ವಿಯಾಗಿ ಮುಗಿಸಿಕೊಟ್ಟಿದ್ದ ಭವನಾನಿ ಅವರು khedda ಕಾರ್ಯಾಚರಣೆ ಬಗ್ಗೆಯೂ ಸಾಕ್ಷ್ಯಚಿತ್ರ ಮಾಡಿದ್ದರು. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿರುವ ಓರಿಯೆಂಟಲ್ ಇಂಟರ್ನ್ಯಾಷನಲ್ ಫಿಲ್ಮ್ ಸಂಸ್ಥೆ khedda ಕಾರ್ಯಾಚರಣೆಯನ್ನ ಚಿತ್ರೀಕರಿಸಿತು. ಇವೆರಡೂ ಸಾಕ್ಷ್ಯಚಿತ್ರಗಳಿಂದ khedda ಕಾರ್ಯಾಚರಣೆ ಬಗ್ಗೆ ಜಗತ್ತಿನಲ್ಲಿ ಹೆಚ್ಚು ಪ್ರಚಾರ ಸಿಕ್ಕಿತ್ತು. khedda ನೋಡುವ ಸಲುವಾಗಿ ಮೈಸೂರಿಗೆ ಬರುವ ವಿದೇಶಿಯರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಹೋಯಿತು. ದಸರಾ ವೈಭವ ಕಣ್ತುಂಬಿಕೊಳ್ಳಲು ಬರುವವರಿಗೆ ಕಾಡಾನೆಗಳನ್ನ ಸೆರೆ ಹಿಡಿಯುವ ರೋಚಕ khedda ಕಾರ್ಯಾಚರಣೆ ಸನ್ನಿವೇಶಗಳನ್ನ ಕಣ್ತುಂಬಿಕೊಳ್ಳುವ ಅವಕಾಶವನ್ನ ಮೈಸೂರು ಅರಸರು ಕಲ್ಪಿಸಿದರು. ಕಾಡಾನೆಗಳನ್ನ ಸೆರೆ ಹಿಡಿಯುವ ಕಾರ್ಯದಲ್ಲಿ ಅನುಭವ ಹೊಂದಿದ್ದ ಬ್ರಿಟಿಷ್ ಅಧಿಕಾರಿಗಳನ್ನ ಆ ಕಾರ್ಯಕ್ಕೆ ನಿಯೋಜಿಸಿ ಬೇಕಾದ ಅಗತ್ಯ ವ್ಯವಸ್ಥೆಯನ್ನ ಮೈಸೂರು ಅರಸರು ಮಾಡಿಕೊಟ್ಟಿದ್ದರು. 1971ರವರೆಗೆ khedda ಚಾಲ್ತಿಯಲ್ಲಿತ್ತು. kabini ಜಲಾಶಯ ನಿರ್ಮಾಣಗೊಂಡಾಗ ಕಾರ್ಯಾಚರಣೆ ನಡೆಯುತ್ತಿದ್ದ ಇಡೀ kakanakote ಕಾಡು ಮುಳುಗಡೆಯಾಯಿತು. ಆ ಬಳಿಕ khedda ನೇಪಥ್ಯಕ್ಕೆ ಸರಿಯಿತು. ಈಗ khedda ಕಾರ್ಯಾಚರಣೆ ಕರ್ನಾಟಕದ ವನ್ಯ ಚರಿತ್ರೆಯ ಒಂದು ರೋಮಾಂಚಕ ಅದ್ಧೂರಿ ಅಧ್ಯಾಯವಾಗಿ ಉಳಿದುಕೊಂಡಿದೆ. ಮೈಸೂರು ದಸರಾಕ್ಕೆ ಸಂಬಂಧಿಸಿದ ಇಂತಹ ಇನ್ನಷ್ಟು ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.